ನಿಮ್ಮ ಪ್ರಕಾರ ಎಕ್ಸ್ಪೆಕ್ಟೇಷನ್ಸ್ ಇತ್ತು
ಎಕ್ಸ್ಪೆಕ್ಟೇಷನ್ಸ್ ಹೌದು, ಖಂಡಿತವಾಗ್ಲು.
ಅಂದರೆ ಯಾವ ಥರ ಎಕ್ಸ್ಪೆಕ್ಟೇಷನ್ಸ್ಗಳಿತ್ತು ಅಂತ?
ಓ, ಯಾವ ಥರ ಎಕ್ಸ್ಪೆಕ್ಟೇಷನ್?
ಅಂದರೆ ಇದು ಕ್ಲಾರಿಟಿಗೋಸ್ಕರ ಅಷ್ಟೇ. ಯಾಕಂದರೆ ನೀವು ಡಿವೋರ್ಸ್ ಅಂದರೆ ಕೋರ್ಟಿಂದ ಹೊರಗಡೆ ಬರಬೇಕಾದ್ರೂ ಕೂಡ ಕೈ ಕೈ ಹಿಡ್ಕೊಂಡೇ ಹೊರಗಡೆ ಬಂದ್ರಿ. ಇದೆಲ್ಲ ನೋಡುವಾಗ ಒಂದಿಷ್ಟು ಗೊಂದಲಗಳಿರುತ್ತೆ. ಡಿವೋರ್ಸ್ ಅಂದ ತಕ್ಷಣ ಯಾರು ಒಟ್ಟಿಗೆ ಬರಲ್ಲ, ಇದು ಮಾಮೂಲಿ ಆಗಿರುವಂಥ ಒಂದು ಪದ್ಧತಿ ಅಂತ ಹೇಳ್ಬೋದು.
ಕರೆಕ್ಟು. ಸಿ, ಏನು ಗೊತ್ತಾ, ಸೀರಿಯಸ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಡಿವೋರ್ಸ್ ಅನ್ನೋ ವಿಚಾರ ಇರೋದೇನೆ ಖುಷಿಯಿಂದ ಆಗುವಂಥದ್ದಲ್ಲ, ಅದು ತುಂಬ ಕಷ್ಟ. ಆ್ಯಂಡ್ ಏನು ರಿಯಲ್ ಡಿವೋರ್ಸ್ ಆಗ್ಬೇಕಾದ್ರೆ ಫೈಟ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಎಲ್ಲ ಕೂಡಿ ಅದಾಗಿರುತ್ತೆ. ಎಂಡ್ ಆಫ್ the day ನಾನು ಏನು ಹೇಳಕ್ ಹೊರಟೆ ಅಂತ ಹೇಳಿದ್ರೆ, ಡಿವೋರ್ಸ್ ಅಂದ ತಕ್ಷಣ ಇಷ್ಟು ವರ್ಷ ಮತ್ತೆ 4 ವರ್ಷ ನಾವು ಒಟ್ಟಿಗೆ ಇದ್ದಿದ್ದೆಲ್ಲ ಏನು ಮತ್ತೆ ಅದೆಲ್ಲ ವೇಸ್ಟ್. ಅದು ಡಿವೋರ್ಸ್ ಆದ ತಕ್ಷಣ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ಪಾಪ ಆಕೆ ಅವತ್ತು ಒಬ್ಬಳೇ ಇದ್ಲು, ನಾನು ಆಕೆ ಇಬ್ಬರೇ ಫ್ಯಾಮಿಲಿ ಕೋರ್ಟಿಗೆ ಹೋಗಿದ್ವಿ. ಇವಾಗ ಡಿವೋರ್ಸ್ ಆದ ತಕ್ಷಣ ನಾನು ಒಬ್ಬನೇ ಹೋಗಿದ್ದಿದ್ರೆ ಆಕೆನ ಯಾರು ಕರ್ಕೊಂಡು ಹೋಗ್ಬೇಕಾಗಿತ್ತು? ಆಕೆ ಅವ್ರನ್ನ ಮನೆಗೆ ತಲುಸೋ ಜವಾಬ್ದಾರಿ ಹೆಂಗೆ? ಆ್ಯಸ್ ಅ ಹ್ಯೂಮನ್ ಬೀಯಿಂಗ್ ನಾನು ಅಷ್ಟೇ ಅವ್ರ ಜೊತೆ ಅವತ್ತು ನಿಂತ್ಕೊಂಡಿದ್ದೆ. ಅವತ್ತು ಎಲ್ಲ ಆಯ್ತು. ಅವತ್ತು ಮೀಡಿಯಾದವರು ಎಲ್ಲ ತುಂಬ ಕ್ಯಾಮ್ರಾಸ್ ಎಲ್ಲ ಬಂದ್ಬಿಟ್ಟಿತ್ತು. You know right how it is. ಇವಾಗ ಒಂದು ಆ ಥರ ಸಿಚುಯೇಷನ್ ಆದಾಗ ಯಾವ ರೀತಿ ಮೀಡಿಯಾ ಕ್ಯಾಮ್ರಾಗಳು ಅವ್ರನ್ನ ಫಾಲೋ ಮಾಡುತ್ತೆ, ಅವರಿಂದ ಒಂದು ರಿಯಾಕ್ಷನ್ ತೊಗೊಳಕ್ಕೆ ಎಷ್ಟು ಮೈಕ್ಸ್ಗಳು ಹೋಗುತ್ತೆ. ಸೊ ಆಕೆ ಒಬ್ಬಳನ್ನೇ ಬಿಟ್ಟು ಹೋಗ್ಬಿಟ್ರೆ ಹೆಂಗೆ ಆಗಬೇಕು? ಸೊ I thought ಇಷ್ಟು ವರ್ಷ ನಾವು ಜೊತೆಗಿದ್ದಿದ್ದಕ್ಕೆ as a human being I should protect her. ಒಟ್ಟಿಗೆ ಹೊರಗಡೆ ಹೋಗಿದ್ದಷ್ಟೇ, ಬೇರೆ ಇನ್ನೇನು ಅದರಲ್ಲಿ ಏನಿಲ್ಲ.
ಬಟ್ ಎಕ್ಸ್ಪೆಕ್ಟೇಷನ್ಸ್ ಅಂತ ಆವಾಗ ನಾನು ಅದು ಮಾತನ್ನು ಕಟ್ ಮಾಡಿದೆ. ಒಂದಿಷ್ಟು ಎಕ್ಸ್ಪೆಕ್ಟೇಷನ್ ಇಬ್ಬರ ಕಡೆಯಲ್ಲೂ ಇತ್ತು ಅಂತೇಳಿ, ಆ ಎಕ್ಸ್ಪೆಕ್ಟೇಷನ್ಗಳು ಏನು ಅಂತೇಳಿ
ಅದು ನಾನು ಡಿಸ್ಕ್ಲೋಸ್ ಮಾಡೋಕ್ಕೆ ನಾನು ಇಷ್ಟಪಡೋದಿಲ್ಲ. ಯಾಕಂತ ಹೇಳಿದ್ರೆ that's all personal matters, ಅದು ನಮ್ಮದು ಒಳಗಡೆ ಇರುವಂಥ ಪರ್ಸ್ನಲ್ ಮ್ಯಾಟರ್ಗಳು.
ನಿಮ್ಮ ಪ್ರಕಾರ ಎಕ್ಸ್ಪೆಕ್ಟೇಷನ್ಸ್ ಇತ್ತು
ಎಕ್ಸ್ಪೆಕ್ಟೇಷನ್ಸ್ ಹೌದು, ಖಂಡಿತವಾಗ್ಲು.
ಅಂದರೆ ಯಾವ ಥರ ಎಕ್ಸ್ಪೆಕ್ಟೇಷನ್ಸ್ಗಳಿತ್ತು ಅಂತ?
ಓ, ಯಾವ ಥರ ಎಕ್ಸ್ಪೆಕ್ಟೇಷನ್?
ಅಂದರೆ ಇದು ಕ್ಲಾರಿಟಿಗೋಸ್ಕರ ಅಷ್ಟೇ. ಯಾಕಂದರೆ ನೀವು ಡಿವೋರ್ಸ್ ಅಂದರೆ ಕೋರ್ಟಿಂದ ಹೊರಗಡೆ ಬರಬೇಕಾದ್ರೂ ಕೂಡ ಕೈ ಕೈ ಹಿಡ್ಕೊಂಡೇ ಹೊರಗಡೆ ಬಂದ್ರಿ. ಇದೆಲ್ಲ ನೋಡುವಾಗ ಒಂದಿಷ್ಟು ಗೊಂದಲಗಳಿರುತ್ತೆ. ಡಿವೋರ್ಸ್ ಅಂದ ತಕ್ಷಣ ಯಾರು ಒಟ್ಟಿಗೆ ಬರಲ್ಲ, ಇದು ಮಾಮೂಲಿ ಆಗಿರುವಂಥ ಒಂದು ಪದ್ಧತಿ ಅಂತ ಹೇಳ್ಬೋದು.
ಕರೆಕ್ಟು. ಸಿ, ಏನು ಗೊತ್ತಾ, ಸೀರಿಯಸ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಡಿವೋರ್ಸ್ ಅನ್ನೋ ವಿಚಾರ ಇರೋದೇನೆ ಖುಷಿಯಿಂದ ಆಗುವಂಥದ್ದಲ್ಲ, ಅದು ತುಂಬ ಕಷ್ಟ. ಆ್ಯಂಡ್ ಏನು ರಿಯಲ್ ಡಿವೋರ್ಸ್ ಆಗ್ಬೇಕಾದ್ರೆ ಫೈಟ್ಸ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಇನ್ನೊಂದಾಗಿರ್ಬೋದು, ಎಲ್ಲ ಕೂಡಿ ಅದಾಗಿರುತ್ತೆ. ಎಂಡ್ ಆಫ್ the day ನಾನು ಏನು ಹೇಳಕ್ ಹೊರಟೆ ಅಂತ ಹೇಳಿದ್ರೆ, ಡಿವೋರ್ಸ್ ಅಂದ ತಕ್ಷಣ ಇಷ್ಟು ವರ್ಷ ಮತ್ತೆ 4 ವರ್ಷ ನಾವು ಒಟ್ಟಿಗೆ ಇದ್ದಿದ್ದೆಲ್ಲ ಏನು ಮತ್ತೆ ಅದೆಲ್ಲ ವೇಸ್ಟ್ ಅದು? ಡಿವೋರ್ಸ್ ಆದ ತಕ್ಷಣ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ಪಾಪ ಆಕೆ ಅವತ್ತು ಒಬ್ಬಳೇ ಇದ್ಲು. ನಾನು ಆಕೆ ಇಬ್ಬರೇ ಫ್ಯಾಮಿಲಿ ಕೋರ್ಟಿಗೆ ಹೋಗಿದ್ವಿ. ಇವಾಗ ಡಿವೋರ್ಸ್ ಆದ ತಕ್ಷಣ ನಾನು ಒಬ್ಬನೇ ಹೋಗಿದ್ದಿದ್ರೆ ಆಕೆನ ಯಾರು ಕರ್ಕೊಂಡು ಹೋಗ್ಬೇಕಾಗಿತ್ತು? ಆಕೆ ಅವ್ರನ್ನ ಮನೆಗೆ ತಲುಪಿಸೋ ಜವಾಬ್ದಾರಿ ಹೆಂಗೆ? ಆ್ಯಸ್ ಅ ಹ್ಯೂಮನ್ ಬೀಯಿಂಗ್ ನಾನು ಅಷ್ಟೇ ಅವ್ರ ಜೊತೆ ಅವತ್ತು ನಿಂತ್ಕೊಂಡಿದ್ದೆ. ಅವತ್ತು ಎಲ್ಲ ಆಯ್ತು. ಅವತ್ತು ಮೀಡಿಯಾದವರು ಎಲ್ಲ ತುಂಬ ಕ್ಯಾಮ್ರಾಸ್ ಎಲ್ಲ ಬಂದ್ಬಿಟ್ಟಿತ್ತು. You know right how it is. ಇವಾಗ ಒಂದು ಆ ಥರ ಸಿಚುಯೇಷನ್ ಆದಾಗ ಯಾವ ರೀತಿ ಮೀಡಿಯಾ ಕ್ಯಾಮ್ರಾಗಳು ಅವ್ರನ್ನ ಫಾಲೋ ಮಾಡುತ್ತೆ, ಅವರಿಂದ ಒಂದು ರಿಯಾಕ್ಷನ್ ತೊಗೊಳಕ್ಕೆ ಎಷ್ಟು ಮೈಕ್ಸ್ಗಳು ಹೋಗುತ್ತೆ. ಸೊ ಆಕೆ ಒಬ್ಬಳನ್ನೇ ಬಿಟ್ಟು ಹೋಗ್ಬಿಟ್ರೆ ಹೆಂಗೆ ಆಗಬೇಕು? ಸೊ I thought ಇಷ್ಟು ವರ್ಷ ನಾವು ಜೊತೆಗಿದ್ದಿದ್ದಕ್ಕೆ as a human being I should protect her. ಒಟ್ಟಿಗೆ ಹೊರಗಡೆ ಹೋಗಿದ್ದಷ್ಟೇ, ಬೇರೆ ಇನ್ನೇನು ಅದರಲ್ಲಿ ಏನಿಲ್ಲ.
ಬಟ್ ಎಕ್ಸ್ಪೆಕ್ಟೇಷನ್ಸ್ ಅಂತ ಆವಾಗ ನಾನು ಅದು ಮಾತನ್ನ ಕಟ್ ಮಾಡಿದೆ. ಒಂದಿಷ್ಟು ಎಕ್ಸ್ಪೆಕ್ಟೇಷನ್ ಇಬ್ಬರ ಕಡೆಯಲ್ಲೂ ಇತ್ತು ಅಂತೇಳಿ, ಆ ಎಕ್ಸ್ಪೆಕ್ಟೇಷನ್ಗಳು ಏನು ಅಂತೇಳಿ?
ಅದು ನಾನು ಡಿಸ್ಕ್ಲೋಸ್ ಮಾಡೋಕ್ಕೆ ನಾನು ಇಷ್ಟಪಡೋದಿಲ್ಲ. ಯಾಕಂತ ಹೇಳಿದ್ರೆ that's all personal matters. ಅದು ನಮ್ಮದು ಒಳಗಡೆ ಇರುವಂಥ ಪರ್ಸ್ನಲ್ ಮ್ಯಾಟರ್ಗಳು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.